Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಿಂದಿನ ವ್ಲಾಗಲ್ಲಿ ನಿಮಗೆ ಪಿತೃಪಕ್ಷಕ್ಕೆ ಮಾವನಿಗೆ ಇಡಲಿಕ್ಕೆ ಲಡ್ಡು ರೆಸಿಪಿಯನ್ನು ಕೂಡ ಶೇರ್ ಮಾಡಿದ್ದೆ. ಎಲ್ಲರೂ ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನೆಕ್ಸ್ಟ್ ಪಿತೃಪಕ್ಷದ ವ್ಲಾಗ್ ಹಾಕ್ತೀನಿ ಅಂತ ಹೇಳಿದ್ದೆ. ಹಾಗೆ ಇವತ್ತು ಪಿತೃಪಕ್ಷದ ಪಕ್ಷದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಪಿತೃಪಕ್ಷದಲ್ಲಿ ಎಲ್ಲರಿಗೂ ಕೂಡ ಕಾರ್ಯ ಮಾಡಲಿಕ್ಕೆ ಇರ್ತದೆ. ಇವತ್ತು ನಾವು ಗುರುವಾರ ಮಾವನಿಗೆ ಕಾರ್ಯ ಮಾಡುವ ಅಂತ ಅಂದ್ಕೊಂಡ್ವಿ. ಹಾಗೆ ಬೆಳಿಗ್ಗೆ ಅತ್ತೆ ಬೇಗ ಬರಲಿಕ್ಕೆ ಹೇಳಿದರು, ಆದರೆ ಬರಲಿಕ್ಕೆ ಆಗಲಿಲ್ಲ, ಸ್ವಲ್ಪ ಲೇಟಾಗಿ ಹೋದೆ. ಆ ನಂತರ ಅಡುಗೆ ಕೆಲಸ ಎಲ್ಲ ಮುಗ್ದಿತ್ತು. ಹಾಗೆ ದೇವರಿಗೆ ಎಲ್ಲ ರೆಡಿ ಮಾಡಲಿಕ್ಕಿತ್ತಲ್ಲ, ಹಾಗೆ ಅದನ್ನೆಲ್ಲ ಸ್ವಲ್ಪ ರೆಡಿ ಮಾಡು, ಪಂಚಾಮೃತಕ್ಕೆಲ್ಲ ರೆಡಿ ಮಾಡು ಅಂತ ಹೇಳಿದರು ಅತ್ತೆ. ಹಾಗೆ ಎಲ್ಲ ತೆಗೆದಿಡ್ತಾ ಇದ್ದೀನಿ ಬೇಗ ಬೇಗನೆ. ಹಾಗೆ ಭಟ್ರು ಕೂಡ ಬಂದಿದ್ದರು, ಅವ್ರು ಹೇಳ್ತಾಯಿದ್ರು, ನಾವೆಲ್ಲ ತೆಗೆದೆಲ್ಲ ಇಡ್ತಾಯಿದ್ವಿ. ಹಾಗೆ ದೇವರಿಗೆ ಹೂ ಇಡೋದಾಗಲಿ ಎಲ್ಲ ಇವರು ಮಾಡ್ತಾಯಿದ್ರು. ದೇವರಿಗೆ ಹೂ ಕೂಡ ಇವರು ತಂದಿದ್ದರು, ಅದನ್ನು ಇಡಲಿಕ್ಕೆ ದೇವ ದೇವರ ಹತ್ರ ಇಡಲಿಕ್ಕೆ ಇವರಿಗೆ ಹೇಳಿದರು. ಹಾಗೆ ನಾನು ಪಂಚಾಮೃತಕ್ಕೆ ಮತ್ತು ಎಲ್ಲೆಲ್ಲ ದೀಪ ಹಚ್ಚಲಿಕ್ಕೆ ಎಲ್ಲ ಬತ್ತಿಗೆ ಎಣ್ಣೆ ಹಾಕಿ ಎಲ್ಲ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಹಾಗೆ ಮಕ್ಕಳೆಲ್ಲ ಸ್ಕೂಲಿಗೆ ಹೋಗಿದ್ದಾರೆ, ಮಕ್ಕಳಿಗೆ ರಜೆ ಇರಲಿಲ್ಲಲ್ಲ, ಹಾಗಾಗಿ ಮತ್ತು ಎಕ್ಸಾಮ್ ಕೂಡ ಆಗ್ತಿತ್ತು, ಹಾಗೆ ರಜೆ ಹಾಕಲಿಕ್ಕೆ ಹೋಗಲಿಲ್ಲ. ಈಗ ನಾನು ಪಂಚಾಮೃತಕ್ಕೆ ಎಲ್ಲ ಹಾಲು, ತುಪ್ಪ, ಮೊಸರು, ಜೇನುತುಪ್ಪ ಎಲ್ಲ, ಸಕ್ಕರೆ ಎಲ್ಲ ರೆಡಿ ಮಾಡಿ ಬೌಲಿಗೆ ಹಾಕಿ ಇಡಲಿಕ್ಕೆ ಹೇಳಿದರು. ಹಾಗೆ ಎಲ್ಲವನ್ನು ಹಾಕಿ ಬೌಲಿಗೆ ಇಡ್ತಾ ಇದ್ದೀನಿ. ಆಮೇಲೆ ಭಟ್ರಿಗೆ ತುಂಬ ಸುಲಭ ಆಗ್ತದೆ ಪಂಚಾಮೃತ ಮಾಡುವಾಗ, ಅದಕ್ಕೆ ಹಾಗೆ ಈಗಲೇ ಹಾಕಿ ಕುತ್ಕೊಂಡು ಇದ್ದೀನಿ. ಹಾಗೆ ಮನೆಯಲ್ಲೆಲ್ಲ ಕೆಲಸ ಆಗಿತ್ತಲ್ಲ, ಹಾಗೆ ಎಲ್ಲರೂ ಕುತ್ಕೊಂಡು ಮಾತಾಡ್ತಿದ್ವಿ.
ನಾನು ಎಲ್ಲ ರೆಡಿ ಮಾಡಿ ಇಟ್ಟೆ. ಅದಾದ ನಂತರ ಭಟ್ರು ಪಂಚಾಮೃತಕ್ಕೆ ಮತ್ತು ದೇವರ ಕಾರ್ಯ ಶುರು ಮಾಡಿದ್ದು ಫಸ್ಟಿಗೆ. ಈ ಕಡೆ ಅಡಿಗೆ ಎಲ್ಲ ಮಾಡಿದ್ದನ್ನೆಲ್ಲ ತಂದಿಡಲಿಕ್ಕೆ ಹೇಳಿದರು ನೈವೇದ್ಯಕ್ಕಾಗಿ. ಹಾಗೆ ಎಲ್ಲವನ್ನು ಒಂದೊಂದಾಗಿ ಹೊರಗೆ ತಂದು ಇಡ್ತಿದ್ದೇವೆ. ಪತ್ರೊಡೆ, ಹಾಗೆ ಅನ್ನ, ಸಾರು, ಬೇಳೆ ಸಾರು ಮತ್ತು ಪೋಡಿ ಮಾಡ್ತೀವಿ ನಾವು. ಹಾಗೆ ಎಲ್ಲ ತಂದು ಇಡ್ತಾಯಿದ್ದೀವಿ. ಹಾಗೆ ನಾನು ಮಾಡಿದ ಲಡ್ಡು ಕೂಡ ತಂದು ಇಡ್ತಿದ್ದೀವಿ. ಹಾಗೆ ತುಳಸಿಗೆ ದೀಪ ಹಚ್ಚಿದರೂ ಕೂಡ ಗಾಳಿಗೆ ಆರೋಗ್ತಿತ್ತು. ಹಾಗೆ ಇನ್ನೊಂದು ಸಲ ಹಚ್ಚುವ ಅಂತ ಬಂದೆ. ಗಾಳಿ ಕೂಡ ತುಂಬಾ ಇತ್ತು. ಹಾಗೆ ಅಪ್ಪನ ತಂಗಿ ಕೂಡ ಬಂದರು. ಹಾಗೆ ಈಗ ದೇವರಿಗೆ ಆರತಿ ಆಗ್ತಾ ಉಂಟು. ದೇವರಿಗೆಲ್ಲ ಪೂಜೆ ಆಗಿ ಆದ ನಂತರ ನಾವು ಎಲ್ಲ ಮಂಗಳಾರತಿ ಎಲ್ಲ ತಗೊಂಡಾದ ನಂತರ ನೆಕ್ಸ್ಟ್ ಮಾವನ ಕಾರ್ಯ, ಪಿತೃಪಕ್ಷದ ಕಾರ್ಯ ಏನಿರ್ತದೆ ಅದು ಕೂಡ ಸ್ಟಾರ್ಟ್ ಆಯಿತು. ಅದು ನಾವು ದೇವರ ಹೊರ ದೇವರ ಸ್ಟ್ಯಾಂಡ್ ಹೊರಗೆ ಮಾಡ್ತೀವಿ ಇಲ್ಲಿ. ಹಾಗೆ ಈಗ ಭಟ್ರು ಕೂತ್ಕೊಂಡು ಇಬ್ಬರು ಸಹ ಕೂತ್ಕೊಂಡು ಮಾಡ್ತಾ ಇದ್ದಾರೆ. ಹಾಗೆ ಏನೆಲ್ಲ ಬೇಕು ಎಲ್ಲ ಕೊಡ್ತಾ ಇದ್ದೆ ನಾನು ಒಂದೊಂದಾಗಿ. ಹಾಗೆ ದೀಪ ಹಚ್ಚಲಿಕ್ಕೆ ಕೂಡ ಹೇಳಿದರು. ಹಾಗೆ ದೀಪ ಕೂಡ ಹಚ್ಚಿ ಆನಂತರ ಸ್ಟಾರ್ಟ್ ಆಯಿತು. ಅದಾದ ನಂತರ ಎಲೆ ಎಲ್ಲ ಹಾಕಿ ಪಿಂಡ ಕಟ್ಟಲಿಕ್ಕೆ ಕೂಡ ಇರ್ತದಲ್ಲ, ಹಾಗಾಗಿ ಬಾಳೆ ಎಲೆಗೆ ಅನ್ನವೆಲ್ಲ ಅನ್ನವನ್ನೆಲ್ಲ ಪಿ ಅಂದರೆ ಪಿಂಡ ಕಟ್ಟಲಿಕ್ಕೇ ಬೇರೆ ಅನ್ನ ಮಾಡಿರ್ತೀವಿ. ಹಾಗೆ ಅದನ್ನು ಹಾಕಿ ರೆಡಿ ಮಾಡ್ತಾ ಇದ್ದೇವೆ. ಹಾಗೆ ಇನ್ನೊಂದು ಕಡೆ ಇದು ಪಿಂಡಕ್ಕೆ ನೈವೇದ್ಯ ಮಾಡಲಿಕ್ಕೆ ಇರ್ತದೆ. ಹಾಗಾಗಿ ಮಾಡಿದಂತಹ ಅಡುಗೆಗಳನ್ನೆಲ್ಲ ಬಡಿಸಲಿಕ್ಕಿತ್ತು. ಹಾಗಾಗಿ ಒಂದೊಂದಾಗಿಯೇ ಬಡಿಸ್ತಾ ಇದ್ದೀವಿ. ಅದಾದ ನಂತರ ಇವರು ಪಿಂಡ ಕಟ್ಟಲಿಕ್ಕೆ ಹೇಳಿದರು ಭಟ್ರು. ಹಾಗಾಗಿ ಇವರು ಪಿಂಡ ಕಟ್ತಿದ್ದಾರೆ. ಯಾವಾಗ ಯಾವಾಗಲೂ ಸಣ್ಣವರು ಕಟ್ಟಬೇಕಂತೆ. ಹಾಗಾಗಿ ಇವರು ಮೂರು ಪಿಂಡಗಳನ್ನು ಕಟ್ಟಿ ಕೊಟ್ಟರು. ಅವರು ಅಲ್ಲಿ ಇಡ್ತಾ ಇದ್ದಾರೆ.
ಅಲ್ಲಿ ಇಟ್ಟಾದ ನಂತರ ಪಿಂಡಕ್ಕೆ ಪೂಜೆ ಮಾಡಲಿಕ್ಕಿರ್ತದೆ. ಹಾಗಾಗಿ ಪಿಂಡಕ್ಕೆ ಫಸ್ಟಿಗೆ ಹೂವೆಲ್ಲ ಹಾಕಿ ರೆಡಿ ಮಾಡಬೇಕಂದ್ರೆ ಅಲಂಕಾರ ಮಾಡಬೇಕು. ತುಳಸಿ ಹಾರ ಆಗಿರ್ಬೋದು, ಭಟ್ರೆಲ್ಲ ತಂದಿರ್ತಾರೆ, ಹಾಗೆಲ್ಲ ಇಟ್ಟು ಪೂಜೆ ಮಾಡಬೇಕು. ಪೂಜೆ ಎಲ್ಲ ಮಾಡಿ ಆದ ನಂತರ ಎಲ್ಲ ತೆಗೆದು ನೀರಿಗೆ ಹಾಕಲಿಕ್ಕೆ ಹೋದರು ಇವರು. ಹಾಗೆ ದನಕ್ಕೆ ಕೂಡ ನೈವೇದ್ಯ ಎಲ್ಲ ಇಟ್ಟು ರೆಡಿ ಮಾಡಿ ಇಟ್ಟಿದ್ವಿ. ಹಾಗೆ ದನ ಕೂಡ ಬಂದು ಕೊಟ್ಟರು. ಹಾಗೆ ಕಾಗೆಗೂ ಕೂಡ ನೈವೇದ್ಯವನ್ನೆಲ್ಲ ಇಟ್ಟು ಆಮೇಲೆ ನಾವೆಲ್ಲರೂ ಕೂಡ ಊಟಕ್ಕೆ ಕೂತ್ಕೊಂಡ್ವಿ. ಎಲ್ಲರಿಗೆ ಮನೆಯಲ್ಲಿದ್ದ ಭಟ್ರಿಗೆ ಮತ್ತು ಮನೆಯಲ್ಲಿದ್ದವರಿಗೆಲ್ಲ ಫಸ್ಟಿಗೆ ಊಟ ಮಾಡಿಸಿದ್ವಿ. ಅದಾದ ನಂತರ ನಾವು ಕೂಡ ಊಟಕ್ಕೆ ಕೂತ್ಕೊಂಡ್ವಿ. ಇಲ್ಲಿ ನೋಡಿ ಇವರು ಚೇಷ್ಟೆ ಮಾಡ್ತಾಯಿದ್ರು, ಇಬ್ಬರು ಕೂಡ ಆ ಕಡೆ ಹೋಗಿ ಈ ಕಡೆ ಹೋಗಿ ಕೂತ್ ಕೂತ್ಕೊಳ್ತಾ ಇದ್ದರು. ಆ ಕಡೆ ಈ ಕಡೆ ಹೋಗ್ತಾನೆ ಇರಲಿಲ್ಲ. ಎದ್ದು ಹೋಗಿ ಅಂತ ಹೇಳಿದರೆ ಹೋಗ್ತಿರ್ಲಿಲ್ಲ, ಕುತ್ಕೊಂಡಿದ್ದಾರೆ ಚಂದ ಮಾಡಿ.
कोण रे बाई?
ಕಡೆ ಮೇಲೆ.
ಕೈ
ಅವನೇ
ಹಾಂ ಇದೆಯಲ್ಲ ಹೋಗಿಲ್ಲ ಬಿಡಿಜ
ತನ್ಮೇಲೆ
ಸಾವಿರದ ನಾನ್ನೂರು ಮಲ್ಲಿಗೆ ಇನ್ನೂರ ಎಂಬತ್ತು, ಖಾಲಿ ಇನ್ನೂರ ಐವತ್ತು, ಅದು ಇನ್ನೂರ ಎಂಬತ್ತು.
ಈಗೆಲ್ಲ
ರಾಹುಲ್ ಪಟ್ಟకు ದಟ
ಕೊಂಗೆಲ್ಲ ಲಾವುಲು ಕೋಚಿ ಲಾವುಲು
ಬಿಲ್ಲೋ ಬಿಲ್ಲೋ ಭಾಳ.
ಮುಲ್ಲ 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 ರೂಬಿ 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 ಗೆ ಗೆ ರೂಬಿಗೆ ಹಂಗೆ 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 ದೌಂಚನ ಹಂಗೆ ಗೆ. ಬಿಲ್ಲು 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 ಕುಟುಲು ಕುಟುಲು ಬಿಲ್ಲು ಬಿಲ್ಲು ಬಿಲ್ಲ ಗಿಡಿ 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 ಗಿಡಿ.